ಎಲ್ಲ ರೀತಿಯನ್ನು ಶಕ್ತಿ ತುಂಬಿದ ವ್ಯಕ್ತಿ ಅಂದ್ರೆ ಅಂಬೇಡ್ಕರ್ ಬಿಟ್ಟ ನಂತರ ಅಂಬೇಡ್ಕರ್ ಭಾರತ ದೇಶಕ್ಕೆ ಯಾವ ತರ ಮಾದರಿ, ಕರ್ನಾಟಕಕ್ಕೆ ನಮ್ಮ ಅಂಬೇಡ್ಕರ್ ಅಂದ್ರೆ ತಪ್ಪಾಗಲಾರದು. ಕರ್ನಾಟಕ ರಾಜ್ಯಕ್ಕೆ ಅಂಬೇಡ್ಕರ್ ಅಂದ್ರೆ ಪ್ರಖ್ಯಾತ ಹೊಂದಿರತಕ್ಕಂಥವ್ರು. ದಕ್ಷಿಣ ಆಫ್ರಿಕಾದಲ್ಲಿ ಸಂವಿಧಾನ ಶಿಲ್ಪಿಗಳು, ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲಿ ಸಹ ನಮ್ಮ ಛಾಪನ್ನು, ಕಾನೂನು ಶಕ್ಯತೆಯನ್ನು ಹೊರಸಮ್ಮಿದ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಎಲ್ ಜಿ ಹಾವನೂರು ಶ್ರೀಗಳು. ನೋಡಿ, ಅವರು ಶ್ರೀಗಳಂದ್ರೆ ತಪ್ಪಾಗಲಾರದು. ವಾಲ್ಮೀಕಿ ಸಮಾಜದ, ಹಿಂದುಳಿದ ಸಮಾಜದ ದೊಡ್ಡ ಒಂಥರ ಶಕ್ತಿ, ಮಹಾನ್ ಶಕ್ತಿ ಅವರು. ಅವರು ವಿದ್ಯಾರ್ಥಿ ಜೀವನದಿಂದ ಹಿಡಿದು ಕೊನೆಯ ತನಕ ಅವರು ಅವರು ಮಾಡಿರ್ತಕ್ಕಂಥ ಸಾಧನೆಗಳೇನೆಂದ್ರೆ, ಭಾರತ ದೇಶಕ್ಕೆ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಾಧನೆಗಳಲ್ಲಿ ಕರ್ನಾಟಕ ರಾಜ್ಯದ ಅಷ್ಟೇ ಸಾಧನೆಗಳನ್ನು ಮಾಡಿದ ಏಕೈಕ ವ್ಯಕ್ತಿ ಅವರು. ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದರು ಅವರು. ಅದೇ ರೀತಿ ಕಾನೂನು ಸಚಿವರಾಗಿದ್ದರು. ವಿದ್ಯಾರ್ಥಿ ಜೀವನದಲ್ಲಿ ಕಲೆಯನ್ನು ತಾವು ಸಂಪನ್ಮೂಲಗಳ ವ್ಯಕ್ತಿಯಾಗಿ ಕಲೆಯನ್ನು ರೂಪಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅವರು. ಯಾವ ಥರ ಇದೆ ಅಂದ್ರೆ, ನಿರ್ಗಳವಾಗಿ ಸುಮಾರು ನಾಲ್ಕೈದು ಭಾಷೆಗಳನ್ನು ಮಾತಾಡ್ತಕ್ಕಂಥ ವ್ಯಕ್ತಿಗಳು. ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಮರಾಠಿ ಇರ್ಬೋದು, ಹಿಂದಿ ಇರ್ಬೋದು. ಅವರು ಅವರ ಸಂಪನ್ಮೂಲ ಇದೆಯಲ್ಲ, ಇವತ್ತು ಏನಾದರೂ ನಾವು ದಾರಿ ಕರ್ನಾಟಕದಲ್ಲಿ ನಿಜ ಜೀವನದಲ್ಲಿ ಏನಾದರೂ ದಾರಿ ಹಾಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಎಲ್ ಜಿ ಹಾವನೂರು ಅವರು. ಅದು ವಿಶೇಷವಾಗಿ ಶತಮಾನೋತ್ಸವ, ಜನ್ಮದಿನದಲ್ಲೇ ಶತಮಾನ, ನೂರು ವರ್ಷ ಆಯ್ತು. ನೂರು ವರ್ಷದಲ್ಲಿ ನೋಡಿ, ಸರ್ಕಾರಗಳು ಏನಿದೆ ಅಂದ್ರೆ, ಯಾವುದು ಸಂಬಂಧ ಇಲ್ಲ ವ್ಯಕ್ತಿಗೆ, ರಾಜ್ಯಕ್ಕೆ, ದೇಶಕ್ಕೆ ಕೊಡುಗೆ ಇಲ್ಲದ ವ್ಯಕ್ತಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳು ಜಯಂತಿನಾಗಿ ಘೋಷಣೆ ಮಾಡ್ತಾರೆ. ಇಷ್ಟು ದೊಡ್ಡ ಸಂಪನ್ಮೂಲ ವ್ಯಕ್ತಿಗಳು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಂಥ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು ಸರ್ಕಾರ ಜಯಂತಿಯನ್ನು ಸರ್ಕಾರದ ಜಯಂತಿ ಸರ್ಕಾರನೇ ಆಚರಣೆ ಮಾಡುವ ನಿಟ್ಟಿನಲ್ಲಿ ಮಾಡ್ಬೇಕಂತ ನಾವು ಈ ನಮ್ಮ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟದಿಂದ ಆಗ್ರಹ ಪಡಿಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಮ್ಮ ಎಲ್ ಜಿ ಹಾವನೂರು ಜಯಂತಿಯನ್ನು ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಕಟ್ಟುಕಟ್ಟೆಯಲ್ಲಿ ಸೆಷನ್ಸ್ನಲ್ಲಿ ಇದ್ರ ಬಗ್ಗೆ ಚರ್ಯ ತಗೊಂಡು ಇಂಥ ವ್ಯಕ್ತಿಗಳನ್ನು ಕರ್ನಾಟಕ ಇಡೀ ರಾಜ್ಯದ ಎಲ್ಲರೂ ಆಚರಣೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಹಿಂದುಳಿದ ವರ್ಗಕ್ಕೆಂದೇ ಸೀಮಿತವಾದ ವ್ಯಕ್ತಿಗಳಲ್ಲ. ಇನ್ನು ನಮ್ಗೆ ಏನಕ್ಕೆ ಪರ್ಯಾಸ ಅಂದ್ರೆ, ಈ ದೊಡ್ಡ ದೊಡ್ಡ ದಲಿತ ಸಮಾಜದ, ಹಿಂದುಳಿದ ಸಮಾಜದ ವ್ಯಕ್ತಿಗಳನ್ನು ಒಂದು ಸಮಾಜಕ್ಕೆ ಸೀಮಿತ ಮಾಡ್ತಕ್ಕಂಥ ಕೆಲಸ ಬೇರೆ ಬೇರೆ ಹುನ್ನಾರಗಳ ನಡೀತಾ ಇದೆ. ನೋಡಿ, ಅಂಬೇಡ್ಕರ್ ಅನ್ನೋ ವ್ಯಕ್ತಿ ದೇಶಕ್ಕೆ, ಬೇರೆ ಎಲ್ಲಾ ದೇಶಕ್ಕೆ ಮಾದರಿ, ಆದ್ರೆ ನಾವು ಎಸ್ ಸಿ ಸಮಾಜಕ್ಕೆ ಸೀಮಿತ ಮಾಡ್ತಾ ಇದ್ದೀವಿ. ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಾಲ್ಮೀಕಿ ಇಲ್ಲ ಅಂದ್ರೆ ಆದಿ ಪುರಾಣ ಕವಿ ಅವರು. ಇಡೀ ಪ್ರಪಂಚದಲ್ಲೇ ವಾಲ್ಮೀಕಿ ಅಂದ್ರೆ, ವಾಲ್ಮೀಕಿ ರಾಮಾಯಣ ಏನ್ ಹೇಳ್ತದೆ ಅಂದ್ರೆ, ನಮ್ಮ ದಿನನಿತ್ಯ ಜೀವನದಲ್ಲಿ ಆಗುಹೋಗುಗಳ ಎಲ್ಲಾ ವಿಷಯಗಳನ್ನು ಸಂಗ್ರಹವಾಗ್ತಕ್ಕಂಥ ಒಂದು ದೊಡ್ಡ ಗ್ರಂಥ. ಅಂತಹ ಗ್ರಂಥದ ವ್ಯಕ್ತಿಗಳನ್ನು ವಾಲ್ಮೀಕಿ ಸಮಾಜಕ್ಕೆ ಸೀಮಿತ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲಾ ಪತ್ರಿಕೆಗಳು ಎಲ್ ಜಿ ಹಾವನೂರವ್ರ ಬಗ್ಗೆ ಎಲ್ಲೂ ಒಂದು ಪದ ಬಳಕೆನೂ ಆಗಿಲ್ಲ. ಅಂದ್ರೆ ಯಾವ ವ್ಯಕ್ತಿಗಳು ಹಿಂದುಳಿದ ವ್ಯಕ್ತಿಗಳಂತ ಗೊತ್ತಾದ ತಕ್ಷಣ ಮುಂಚೂಣಿಗೆ ಯಾರು ತರ್ತಾ ಇಲ್ಲ. ಅಂದ್ರೆ ಜಾತಿ ವ್ಯವಸ್ಥೆ ಇವಾಗೂ ಮೆಟ್ಟಿ ನಿಲ್ತಾ ಇದೆ ಅಂತ ಅರ್ಥ.
ನೋಡಿ, ಜಾತಿನಲ್ಲಿ ಕೆಳ ಜಾತಿ ಅಂತ ಒಂದೇ ಪದಕ್ಕೆ ಈ ಎಲ್ ಜಿ ಹಾವನೂರ್ ಅಂತ ಹೇಳ್ಕೊಂಡು ಬೇರೆ ಬೇರೆ ವ್ಯಕ್ತಿಗಳನ್ನು ಯಾರು ಮುಂಚೂಣಿಗೆ ತರ್ತಾ ಇಲ್ಲ. ನೋಡಿ, ಈ ದಿನಗಳಲ್ಲಿ ಎಲ್ಲಾ ಪತ್ರಿಕೆಗಳಲ್ಲಿ ವೀಕ್ಷಣೆ ಮಾಡಿದ್ರೆ ಯಾವ ಪತ್ರಿಕೆಯಲ್ಲಿ ಎಲ್ ಜಿ ಹಾವನೂರ್ ಜಯಂತಿ ಅಂತ ಘೋಷಣೆ ಆಗಿಲ್ಲ, ಒಂದು ಸಣ್ಣ ಲೇಖನೂ ಬರ್ದಿಲ್ಲ. ಅಂದ್ರೆ ನಿಜವಾಗ್ಲೂ ದುರದೃಷ್ಟ. ಒಬ್ಬ ವ್ಯಕ್ತಿಯನ್ನು ಜಾತಿಯಿಂದ ಅಳತೆ ಮಾಡಬಾರ್ದು, ಆತನಲ್ಲಿರ್ತಕ್ಕಂಥ ಗುಣಗಳಿಂದ, ಆತನಲ್ಲಿರ್ತಕ್ಕಂಥ ವಿದ್ಯೆಯಿಂದ, ಆ ವಿದ್ಯೆಯಿಂದ ಗುಣಗಳಿಂದ ಅಳತೆ ಮಾಡಿದಾಗ ಆ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳಿತಾಗುತ್ತೆ. ಅದಕ್ಕೆ ಎಲ್ ಜಿ ಹಾವನೂರವರು ನಮಗೆಲ್ಲ ಮಾಡಲು, ನಮ್ಮ ಸಮಾಜಕ್ಕೆ ಒಂಥರ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ಅಂಥವ್ರು ಜಯಂತಿ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷ ವಿಷಯ. ನಾನು ಎರಡು ಮಾತು ಮುಕ್ತಾಯ. ಜೈ ಹಿಂದ್, ಜೈ ಕರ್ನಾಟಕ.